ನಾವು ಆವತ್ತಿಂದ ಹೇಳ್ತಾ ಇದ್ದೀವಿ, BGML ಅಲ್ಲಿ 12,000 ಎಕರೆ ಲ್ಯಾಂಡ್ ಇದೆ ಅಂತ. BGML ಅಲ್ಲಿ 12,000 ಎಕರೆ ಏನಿದೆಯೋ ಅದನ್ನು ನಾವು ಉಪಯೋಗಿಸ್ಕೋಬೇಕಂದ್ರೆ, ನಾನು ಆವತ್ತಿಂದ ಒಂದೇ ಹೇಳ್ತಾ ಇದ್ದೀನಿ, ಏನು KIADB land acquire ಮಾಡು ನಮ್ಮ ಇವರು ಸ್ಟೇಟ್ ಗೌರ್ಮೆಂಟ್ ಯಾವತ್ತೂ JDS ಇಲ್ಲಾಂದರೆ BJP ನಾವು ಅದು ಮಾಡಿದ್ದೀವಿ ಅಂತ ನಾನು ಎಲ್ಲೂ ಮಾತಾಡಿಲ್ಲ. ಶಾಸಕರು, ಕೆಲವು ಶಾಸಕರು ಮಲ್ಲೇಶ್ ಅವರು ಮತ್ತು BJP ಮುಖಂಡರು ಅದನ್ನು ನಾವು ಮಾಡಿದ್ದು ಅಂತ ಹೇಳ್ತಾರೆ. ನಾನು ಯಾವತ್ತೂ ಆ KIADB ಮತ್ತು ಎತ್ತೇ ಇಲ್ಲ. ನಾನು ಹೇಳ್ತಾ ಇರೋದು ಬರೀ ಒಂದೇ, ಏನು BGML 12,000 ಎಕರೆ ಇದೆಯೋ ಅದನ್ನು ಉಪಯೋಗಿಸ್ಕೊಂಡ್ರೆ, because it's a central government property, ಯಾವುದಾದ್ರೂ ಹೆವಿ ಇಂಡಸ್ಟ್ರೀಸ್ ಏನು ಇವಾಗ ಕುಮಾರಸ್ವಾಮಿ ಅವರು ಮಂತ್ರಿಗಳಾಗಿದ್ದಾರೋ, ಆ ಒಂದು ಇಂಡಸ್ಟ್ರಿ ತಂದು ಮಾಡಬೇಕು ಅಂದರೆ ಫ್ರಮ್ ಡಿಪಾರ್ಟ್ಮೆಂಟ್ ಆಫ್ ಮೈನಿಂಗಿಂದ, ಮಿನಿಸ್ಟ್ರಿ ಆಫ್ ಮೈನಿಂಗಿಂದ Ministry of Heavy Industries transfer ಆಗುತ್ತೆ ಹೊರತು ಬೇರೆ ಏನೂ ಇಲ್ಲ. ಅದು ಈಸಿಯಾಗಿ ಆಗುತ್ತೆ. ಇದು ಮಾತ್ರ ನಾವು ಮಾತಾಡ್ತಾ ಇದ್ದೀವಿ. ಮತ್ತು ಏನು ನಾವು ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಅಂತ ಏನು ನಾನು ಆವತ್ತಿಂದ ಹೇಳ್ತಾ ಇದ್ದೀನಿ, ಯುವಕರಿಗೆ ಡಿಪ್ಲೊಮಾ ಆದರೂ ಆಗಲಿ, ಇವರು ITI ಆದರೂ ಆಗಲಿ, ಅವ್ರಿಗಾಗುತ್ತೆ ಅಂತ. ನಾನು ಇವತ್ತು ಏನು ಆವತ್ತು ಹೆವಿ ಇಂಡಸ್ಟ್ರೀಸ್ ಸೆಕ್ರೆಟ್ರಿ ಏನು ಬಂದಿದ್ರು ಆವಾಗ ಹೇಳಿದ್ದೀನಿ, ಯಾವುದು ಒಂದು ಯೂನಿಟ್ ಆಗಬೇಕು ಅಂತ ಯಾರಾದರೂ ಪ್ರಪೋಸಲ್ ಬಂದರೆ ದಯವಿಟ್ಟು ಫಸ್ಟು ನಮ್ದು ಕೋಲಾರ ಕ್ಷೇತ್ರದ KGF ಅಲ್ಲಿ 12,000 acres is ready for usage. ಅದ್ರ ಜೊತೆ ಏನು ನಾವು ಮೈಸೂರು, ಬ್ಯಾಂಗ್ಳೂರ್, ಚೆನ್ನೈ ಕಾರಿಡಾರ್ ಇದೆಯೋ, it is adjacent to the existing land ಅಂತ ಕೂಡ ಹೇಳಿದ್ದೀನಿ. ಸೊ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗಲ್ಲ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಏನು ಪ್ರಾಬ್ಲಮ್ ಆಗಲ್ಲ. Existing road is already there. ಚೆನ್ನೈಗೆ ಸುಮಾರು 150, 160 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬ್ಯಾಂಗ್ಳೂರಿಗೆ ನಿಮಗೆ ಒಂದು 60-65 ಕಿಲೋಮೀಟ್ರ್ ಆಗುತ್ತೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ಬಟ್ ನಾನು ಆವತ್ತಿಂದ ನಾನು ಒಂದು ಎರಡು ಪ್ರೆಸ್ ಮೀಟಲ್ಲಿ ಅದು ಹೇಳಿದ್ದೀನಿ ನಾನು, ದಯವಿಟ್ಟು KGF ಕ್ಷೇತ್ರನ, KGF ಟೌನ್ನ ಸ್ವಲ್ಪ ಬೇಗ ಡೆವಲಪ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾಕಂದರೆ ಆಲಂಗೂರು ಶ್ರೀನಿವಾಸ್ ಅವರು ಇದ್ದಾಗ ಸ್ಪೆಷಲ್ ಸ್ಟೇಟಸ್ ಕೊಟ್ಟು KGF ಟೌನ್ಗೆ, ಅದನ್ನು ಉಪಯೋಗಿಸಿ ಬೇಗ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿ ಅಂತ ಕೋಲಾರ KGF ಟೌನನ್ನು ಕೇಳ್ತಾ ಇದ್ದೀನಿ. ಯಾಕೆಂದರೆ ಯಾರಾದರೂ ಇಂಡಸ್ಟ್ರೀಸ್ ಮಾಡೋವಾಗ ಬಂದಾಗ ಇಂಜಿನಿಯರ್ಸ್ ಆದರೂ ಇರಲಿ, ಇಲ್ಲಾಂದರೆ ಕನ್ಸ್ಟ್ರಕ್ಷನ್ಸ್ ವರ್ಕರ್ಸ್ ಆದರೂ ಇರಲಿ, ಅಡ್ಮಿನಿಸ್ಟ್ರೇಟಿವ್ ಯಾರಾದರೂ ಇದ್ದಾಗ ಅಲ್ಲಿ ಉಳ್ಕೊಳ್ಳೋಕ್ಕೆ ಸ್ವಲ್ಪ ಒಳ್ಳೆ ಮನೆಗಳು ಬೇಕಾಗುತ್ತೆ, ಒಳ್ಳೆ ಹೋಟೆಲ್ ಬೇಕಾಗುತ್ತೆ, ಫೆಸಿಲಿಟೀಸ್ ಬೇಕಾಗುತ್ತೆ. ಸೊ ಅದನ್ನೊಂದು ಮಾತ್ರ ನಾನು ಹೇಳ್ತಾ ಇದ್ದೀನಿ ಹೊರತು ಬೇರೆ KIADB land ಬಗ್ಗೆ ನಾನು ಇವತ್ತವರೆಗೂ ಎಲ್ಲೂ ಮಾತಾಡಿಲ್ಲ. ಅದು JDS ಪಕ್ಷ, ಕುಮಾರಸ್ವಾಮಿ, BJP ಅವ್ರು ಮಾಡಿದ್ದು ಅಂತಿಲ್ಲ. ಅದು ಏನು 300 ಏಕರ್ಸ್ ಟೌನ್ಶಿಪ್ ಏನು ಸ್ಯಾಂಕ್ಷನ್ ಆಗಿದೆಯೋ, ಸ್ಟೇಟ್ ಗೌರ್ಮೆಂಟ್ ಅವ್ರು ತೊಗೊಂಡಿದ್ದಾರೋ, 600 ಏಕರ್ಸ್ ಏನು KIADB land ಆಗಿದೆಯೋ, ಅದು ಕಾಂಗ್ರೆಸ್ ಅವ್ರು ಮಾಡಿರೋದು ಅಂತ ನಾನು ಹೇಳ್ತಾ ಇದ್ದೀನಿ ಹೊರತು ನಾವು ಮಾಡಿದ್ವಿ ಅಂತ ಎಲ್ಲೂ ಹೇಳಿಲ್ಲ. ಅದು ಅವ್ರದ್ದು ಸಾಧನೆ.
ನಿಮ್ಮ ಗಮನಕ್ಕೆ ಕೋಲಾರ ಜಿಲ್ಲೆಗೆ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಒಂದು ಏರ್ಪೋರ್ಟ್ ಆಗಬೇಕು ಅಂತ ಉಡಾನ್ ಯೋಜನೆ ಒಂದು ಸ್ಕೀಮ್ ಇದೆ. ಆ ಸ್ಕೀಮಲ್ಲಿ ಕೋಲಾರ್ಗೆ ಏರ್ಪೋರ್ಟ್ ಮಂಜೂರಾಗಿತ್ತು. ಆದರೆ ನಮ್ಮಲ್ಲಿ ಜಾಗ ಕೊಡಲಿಲ್ಲ ಸರಿಯಾಗಿ. ಮಂಜುನಾಥ್ ಅವರು DC ಆಗಿದ್ದಾಗ KGF ಅಲ್ಲಿ, ಯಾಕಂದ್ರೆ ಮೂರು ರಾಜ್ಯಗಳಿಗೆ ಇದು ಏನು ದೇವನಹಳ್ಳಿ, ಕೋಲಾರ್ಗೆ ದೇವನಹಳ್ಳಿಗೆ ಹತ್ರ ಆಗುತ್ತೆ. ಸೊ ಇಲ್ಲ ಇಲ್ಲ ಆಗಲ್ಲ, ಮೂರು ರಾಜ್ಯಗಳಿಗೆ ಅನುಕೂಲ ಆಗೋದ್ರಿಂದ KGF ಭಾಗದಲ್ಲಿ ಏರ್ಪೋರ್ಟ್ ಮಾಡೋಕ್ಕೆ ಫೀಸಿಬಲ್ ಆಗಿದೆ, ಜಾಗ ಕೂಡ ಇದೆ ಅಂತ ಅವರು ಒಂದು ರಿಪೋರ್ಟನ್ನು ಸರ್ಕಾರಕ್ಕೆ ಕಳಿಸಿದ್ರು. ಸೊ ಅದ್ರ ಬಗ್ಗೆ ನೀವು ಒಂದು ಗಮನ ಕೊಟ್ಟರೆ, ಯಾಕಂದ್ರೆ ನಮ್ಮ ಕೋಲಾರ ಜಿಲ್ಲೆಗೆ ಒಂದು ಏರ್ಪೋರ್ಟ್ ಬರುತ್ತೆ ಅವಾಗ.
ಸರ್, ಅದು ಏನಾಗಿದೆ ಅಂದರೆ ಆ ರೂಲ್ಸ್ ಪ್ರಕಾರ, according to civil aviation rules, ಅದು ವಿತಿನ್ 200 ಕಿಲೋಮೀಟರ್ಸ್ ಏನೋ one more airport shouldn't come ಅಂತ ಏನೋ ಒಂದು ರೂಲ್ ಇದೆ.
ಇಲ್ಲ, ಅದು ಉಡಾನ್ ಸ್ಕೀಮಲ್ಲಿ ಪ್ರತಿ ಜಿಲ್ಲಾ ಕೇಂದ್ರಕ್ಕೂ ಒಂದು ಆಗಬೇಕು ಅಂತ ಅದು ಕೂಡ ಅವರೇ ಮಾಡಿರೋದು.
ಅಲ್ಲಲ್ಲ, ಅದೇ ಗೊತ್ತು. ಅಲ್ಲ, ಆ ಸಿವಿಲ್ ಏವಿಯೇಷನ್ ರೂಲ್ಸ್ ಪ್ರಕಾರ ಏನಂತೆ,
ಬಟ್ ಅವರು ಈಗ
ಹೊಸೂರಲ್ಲೂ ಒಂದು ಏರ್ಪೋರ್ಟ್ ಆಗಬೇಕು ಅಂತ ಮಾಡ್ತಾ ಇದ್ದಾರೆ, ಕುಪ್ಪಮಲ್ಲೊಂದು ಮಾಡಬೇಕು ಅಂತಿದ್ದಾರೆ. ಸೊ ಇವೆರಡೂ ಇದ್ದಾಗ
ಸರ್, ಇಲ್ಲ ಇಲ್ಲ, ಈಗ ಸರ್,
ಕುಪ್ಪಂ ಮಾಡಿದ್ರೆ ನಮ್ಗಾಗಲ್ಲ ಅದು
ಅಲ್ಲಲ್ಲ, ಅದೇ ಅದೇ
ಸರ್, ಈಗ ಸೆಕೆಂಡ್ ಏರ್ಪೋರ್ಟ್ ಅಂತ ಹೇಳಿ ದಾಬಸ್ಪೇಟೆ ಅಥವಾ ತುಮಕೂರಲ್ಲಿ ಇದು ಮಾಡ್ತಿದ್ದಾರೆ. ದೇವನಹಳ್ಳಿಗೆ ತುಮಕೂರಿಗೆ 200 ಕಿಲೋಮೀಟರ್ ಆಗಲ್ಲ ಅದು ಸರ್.
ಮತ್ತೆ ಹೊಸೂರು ಮಾಡ್ತಿದ್ದಾರೆ.
ಅದು ಬೇರೆ ಏರ್ಪೋರ್ಟ್ಗೆ, ಇದು ಆಲ್ಟರ್ನೇಟ್ ಏರ್ಪೋರ್ಟ್. ಹಂಗಾಗಿ ಇಲ್ಲಿನ ಪ್ರೆಷರ್ನ ಕಡಿಮೆ ಮಾಡೋಕ್ಕೆ ಅಂತ ಮಾಡ್ತಾ ಇದ್ದಾರೆ. ಸೊ ಕೋಲಾರ ಬೆಸ್ಟ್, ಯಾಕಂದ್ರೆ ಮೊದಲಿಂದ ಇದ್ದಿದ್ದ ಪ್ರಪೋಸಲ್.
ಡೊಮೆಸ್ಟಿಕ್ ಪರ್ಪಸ್ ಇದು ಚಿಕ್ಕದಾಗಿ ಒಂದು ಚಿಕ್ಕದಾದ ಒಂದು ಏರ್ಪೋರ್ಟ್ ಮಾಡೋ ಥರ ಇದು ಅಷ್ಟೇ ಇದು.
ಆಮೇಲೆ ಇನ್ನೊಂದು ಸರ್, ಕುಪ್ಪಂ ನೀವು ಹೇಳಿದ್ರಲ್ಲ, ಅಲ್ಲಿ ಕೂಡ ಒಂದು ಏರ್ಪೋರ್ಟ್ ಮಾಡಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ನಮ್ಮ ಆಂಧ್ರ ಮತ್ತೆ ಕರ್ನಾಟಕ ಬಾರ್ಡ್ರಲ್ಲಿ ಎಲ್ಲಾದ್ರೂ ಒಂದು ಜಾಗ ನೋಡಿ ಏರ್ಪೋರ್ಟ್ ಮಾಡಿದ್ರೆ ಎರಡೂ ಸ್ಟೇಟ್ಗೆ ಅನುಕೂಲ ಆಗುತ್ತೆ.
ಅದೇ ನಾನು ಹೇಳ್ತಾ ಇರೋದು. ಕುಪ್ಪಮ್ಮಲ್ಲಿ ಅವ್ರು ಮಾಡ್ಬೇಕಂತಾರೆ, ಹೊಸೂರಲ್ಲಿ ಅವ್ರು ಮಾಡಬೇಕು ಅಂತಾರೆ. ನಾವು ಪ್ರಪೋಸಲ್ ತೊಗೊಂಡು ಹೋದರೆ ಅದು ಏನಾಗುತ್ತೋ ನನಗೂ ಗೊತ್ತಿಲ್ಲ ಇನ್ನು. ಇವಾಗ ನೀವು ಏನೇನು ಹೇಳ್ತಾ ಇದ್ರಿ ಇವೆಲ್ಲ ಇಟ್ಕೊಂಡು ನಾನು ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಮಾತಾಡ್ತೀವಿ, ಏನು ಅಂತ ಅಲ್ಲಿ ಇರೋ ಆಫೀಸರ್ಸ್ನ ಕೇಳಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಇವಾಗ ಕುಮಾರಸ್ವಾಮಿ ಅವ್ರ ಹತ್ರ ಇಬ್ಬರು PSಗಳಿದ್ದಾರೆ. ಸೊ ಸೆಷನ್ಸ್ ನಡೆಯುವಾಗ ಅವ್ರಿಗೆ ಹೇಳಿದ್ರೆ ಅವರೇ ಒಂದು ಫಾಲೋ ಅಪ್ ಮಾಡ್ಕೊಂಡು ಬಂದುಬಿಡ್ತಾರೆ. ಅದೊಂದು ಅಡ್ವಾಂಟೇಜ್ ನಮಗಿದೆ. ನೀವು ಏನೇನು ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಯಾವಾಗಲಾದರೂ ಒಂದು ಸತಿ ಕೂತ್ಕೊಳ್ಳೋಣ, ನೀವೇ ಒಂದು ಎಲ್ಲಾದರೂ ಒಂದು ಇವ್ರನ್ನ ಕರಿತೀವಿ, ನೀವು ಬನ್ನಿ ಅಂತ ಹೇಳಿದ್ರೆ ಅದು ನಿಮ್ಮ ಕಡೆಯಿಂದ ಆದರೆ ನನಗಿನ್ನೂ ಈಸಿ ಆಗುತ್ತೆ. ಸೊ ಅವಾಗ ಏನು ನಮಗೂ ಐಡಿಯಾ ಸಿಗುತ್ತೆ. ನಿಮ್ಮಂಥವ್ರು ಹೇಳಿದಾಗ I can points ಎಲ್ಲ ಬರ್ಕೊಂಡು ನಾನು ಮಾತಾಡೋಕ್ಕೆ ಅಲ್ಲಿ ಯಾರ್ಯಾರು ಮಾತಾಡಬೇಕು ಅಂತ ಈಸಿ ಆಗುತ್ತೆ.
ಸರ್, ನಮ್ಮಲ್ಲಿ actually ವೀರಾಪುರದಲ್ಲಿ Airport ಇದೆ.
Smart city sir, smart city.
ಅದು ಈಗ ಡಿಫೆನ್ಸ್ ಮಾಡಕ್ಕಿದ್ದಾರೆ.
ಎಲ್ಲಿ
DRDO, DRDO.
Veerapura DRDO.
Veerapura.
Sir? ಅಲ್ಲಿ they are using it for defence purpose, that will not be used for any other thing, only for defence.
But ಅಲ್ಲಿ 400 acres, 4,000 acres
ಅದಾಗಲ್ಲ ಬಿಡಿ,
ಅದು it
ಜಾಗ ಇದೆ.
ಮುಗೀತದು, ಅವ್ರು ತಗೊಂಡ್ಮೇಲೆ ಆಗಲ್ಲ.
is a defence, ಇದು ಅದು ಯಾರು ಏನು ಮಾಡೋಕ್ಕಾಗಲ್ಲ.
ಆ ರೋಡಲ್ಲಿ ಹೋದ್ರೆ ನಿಮ್ಗೆ ಇರ್ತಾರೆ, ಅದು
ಅದು ಸುಮ್ಮನೆ ನಾವು ಅದು ಮಾತಾಡೋದು ವೇಸ್ಟೇ ಅದು.
ಅದಾಗಲ್ಲ ಬಿಡಿ.
Sir, ಆಮೇಲೆ.